ಜಗತ್ತಿನಲ್ಲಿ ಚಿಂತೆ ಇದು ಬಹಳ. ಎಲ್ಲರ ಜೀವನದ ಅಂಗಳದೊಳಗ ಈ ಚಿಂತೆ ಅನ್ನುವ ಕಸ ಬೆಳೆದೇ ಬೆಳೀತದೆ. ಯಾರ ಜೀವನದಾಗ ಚಿಂತೆ ಇಲ್ಲ ಹೇಳಿ? ಎಲ್ಲೆಲ್ಲಿ ಕೂಡೋದದೆ ಅಲ್ಲಿ ಚಿಂತೆ ಇದ್ದೇ ಇರ್ತದೆ. ಎಲ್ಲೆಲ್ಲಿ ಅದು ಬರ್ತದೆ ಅದು ಚಿಂತೆ ಇದ್ದೇ ಇರ್ತದೆ. ಬಂದಿದ್ದ ಹಂಗ ಇರೋದಿಲ್ಲ, ಕೂಡಿದ್ದ ಹಾಗ ಇರೋದಿಲ್ಲ. ಇದು ಜೀವನ. ಇದಕ್ಕೆ ಜಗತ್ತು ಅಂತ ಕರೀತಾರೆ. ಇತಿಹಾಸದ ಪುಟ ಪುಟ ನೋಡಿ ಏನದ ಜೀವನ ಅಂದ್ರೆ ಏನಲ್ಲ, ಬರೋದು ಕೂಡೋದು, ನಾಲ್ಕು ದಿವಸ ಇರೋದು ಅಗಲೋದು, ಇದು ಜೀವನ. ವಸ್ತುಗಳು ಸಿಗ್ತಾವ, ವಸ್ತುಗಳು ಹೋಗ್ತಾವ. ಬಂದ್ರೆ ಲಾಭ ಅಂತೇವಿ, ಗಳಿಕೆ ಅಂತೇವಿ, ಹೋದರೆ ಅದಕ್ಕೇನಂತೇವಿ? ಹಾನಿ ಅಂತೇವಿ, ಹೋಯಿತು. ಶ್ರೀಮಂತರು ಬಡವರಾಗ್ತಾರ, ಬಡವರು ಶ್ರೀಮಂತರಾಗ್ತಾರ. ಆದರೆ ಯಾರೂ ಖಾಯಮಾಗಿ ಹಾಗೆ ಇರೋದಿಲ್ಲ. ಯುವಕರ ಮುದುಕರಾಗ್ತಾರ, ಮುದುಕರು ಹೋಗೇ ಬಿಡ್ತಾರ. ಇದು ಜಗತ್ತ ಇದೆ. ನಾವು ಎಷ್ಟೇ ಪ್ರೇಮದಿಂದ ಇದ್ದರೂ ಸಹಿತ ಇದು ಇರಕ್ ಕೊಡೋದಿಲ್ಲ ಈ ಜಗತ್ತೇ ಹಾಗೆ. ಎಂಥೆಂಥವ ಆರಿ ಹೋಗುವಾಗ ಮನುಷ್ಯನೇ ನಿನ್ನದೇ. ಆಕಾಶದೊಳಗಿರುವಂಥ ನಕ್ಷತ್ರಗಳು ಆರ್ತವ. ಸೂರ್ಯ ನಮಗೆ ಸಮೀಪ ನಕ್ಷತ್ರ ಸೂರ್ಯ, ಇನ್ನೊಂದು ಸಾವಿರ ಕೋಟಿ ವರ್ಷಗಳ ನಂತರ ಈ ಸೂರ್ಯ ದೀಪ ಆರ್ತದೆ. ಅಲ್ಲಿರುವಂಥ ಹೀಲಿಯಂ ಹೋಗ್ತದೆ, ಎಲ್ಲ ಶೂನ್ಯವಾಗ್ತದೆ. ಇದು ಜಗತ್ತ. ಅಷ್ಟು ಆಶ್ಚರ್ಯ. ಈಗೆಲ್ಲ ಅವೇ ಆರಿ ಹೋಗುವಾಗ ಮನುಷ್ಯನೇ ನೀನು ಚಿಂತೆ ಯಾಕೆ ಮಾಡ್ತೀಯ ಹೇಳು? ಮನಸ್ಸು ಯಾವಾಗಲೂ ಚಿಂತೆಗೆ ಒಳಗಾಗಿರ್ತದ. ಅದಕ್ಕೊಂದು ಅದು ಚಟ. ಚಿಂತೆ ಮಾಡೋದು ಇದು ಸಿಕ್ಕದಲ್ಲ, ಅದನ್ನು ಅನುಭವಿಸಲ್ಲ ಆ ಕ್ಷಣ, ಹಂಗೆ ಮಾಡೋದಿಲ್ಲ. ಈ ಮುಂದೆ ಇದು ಹತ್ತು ನಿಮಿಷ ಇರ್ತದ, ಇದು ಹೋಗ್ತದಲ್ಲ ಅಂತ ಚಿಂತೆ. ಇರೋದನ್ನ ಅನುಭವಿಸಬೇಕು. ಹೋಗೋಗುವಾಗ ಹೋಗ್ತದಲ್ಲ, ಇರುವಾಗ ಇರೋದನ್ನ ಅನುಭವಿಸೋದು. ಹತ್ತು ನಿಮಿಷ ಅದಲ್ಲ, ಅಷ್ಟೇ ಅನುಭವಿಸೋದು. ಹೋಗ್ತದ ಅಂತ ಬಹಳ ತಲೆ ಕೆಡಿಸ್ಕೋಬಾರದು. ಯಾಕೆ? ಅದೇ ದುಃಖಕ್ಕೆ ಕಾರಣವಾಗ್ತದೆ. ಯಾರ ಜೀವನದಲ್ಲಿ ಕೂಡಿದ್ದು ಆಗಲಿಲ್ಲ? ವಾಲ್ಮೀಕಿ ಮಹರ್ಷಿ ಎಷ್ಟು ಸುಂದರ ಕಥಾ ಬರೆದಾರ, ಎಷ್ಟು ಅದ್ಭುತ ಕಥೆ.
ಜಗತ್ತಿನಲ್ಲೆಲ್ಲ ಅತ್ಯಂತ ಸುಪ್ರಸಿದ್ಧವಾದ ರಾಮಕಥಾ. ರಾಮ ಸೀತಾ ಇಬ್ಬರು ಎಷ್ಟು ಅನ್ಯೋನ್ಯ, ಎಷ್ಟು ಅನ್ಯೋನ್ಯ. ಮೊದಲು ದೂರಿದ್ರು, ಲಗ್ನ ಆಯ್ತು, ಕೂಡಿದರು, ಬಹಳ ಸ್ವಭಾವ ಒಂದೇ, ಪರಸ್ಪರ ಅತ್ಯಂತ ಅನ್ಯೋನ್ಯ ಪ್ರೇಮ, ಸೌಂದರ್ಯ, ಬುದ್ಧಿವಂತಿಕೆ, ಸಾತ್ವಿಕತೆ, ಗುಣಶೀಲತ, ಏನು ಬೇಕು ಮನುಷ್ಯನಲ್ಲಿ ಎಲ್ಲ ಇಬ್ಬರಲ್ಲೂ. ಆದರೆ ಏನು ಮಾಡೋದು, ಅರಣ್ಯದಲ್ಲಿ ಕೂಡಿದರು ಹದಿನಾಲ್ಕು ವರ್ಷ, ಆದರೆ ಬಂದು ಸುಖವಾಗಿ ಇರಕ್ಕಾಗಲಿಲ್ಲ, ಅಗಲಿದ್ರು. ಕಥೆ ಎದಕ್ಕೆ ಬರದಾರಂದ್ರೆ, ಅವಾಗೇನೇ ಆಗಲಿ ಇದು ಎಲ್ಲರ ಜೀವನದಲ್ಲಿಯೂ ನಡೆಯುವಂಥ ರಾಮಾಯಣ ಇದೆ. ರಾಮಾಯಣ. ಸೀತಾದೇವಿಗೆ ಎಂಥ ಕನಸ! ಇನ್ನು ಹದಿನಾಲ್ಕು ವರ್ಷ ಮುಗೀತಾವ, ಅಯೋಧ್ಯೆಗೆ ಹೋಗ್ತೇವೆ, ಕಷ್ಟಗಳ ನಿವಾರಣೆ ಆದು ಇನ್ನು ಆನಂದವಾಗಿ ಜೀವನ ಸಾಗಿಸಬಹುದು ಅಂತ ಕನಸ. ಪ್ರಪಂಚ ಪ್ರಾರಂಭ ಮಾಡುವಾಗ ಲಗ್ನಾಗಿ ಬಂದ ಬಳಿಕ ಅದ್ಭುತ ಕನಸ ಇತ್ತು. ಇನ್ನ ಸಿಂಹಾಸನ, ಮಹಾರಾಣಿ, ಮಹಾರಾಜ, ಏನ್ ಜೀವನ ಅಂತ ಕನಸ ಕಂಡವರು ಮ್ಯಾಕ್ ಕೂಡ್ಲಿಕ್ಕಾಗಲಿಲ್ಲ. ಕಲ್ಕೋಬೇಕು ಪುರಾಣಗಳಿಂದ. ಪುರಾಣದ ಕಥೆಗಳಂದ್ರೆ ಮನಃಶಾಸ್ತ್ರದ ಕಥೆಗಳು, ಅದನ್ನ ಕಲ್ಕೊಳ್ಳುವಂಗದ. ನಮ್ಮ ಜೀವನವೂ ಅಷ್ಟೇ. ಅಷ್ಟ ಅಷ್ಟ ಆತ್ಮೀಯವಾಗಿ ಬಂದು ಕನಸ ಕಂಡು ಇದ್ದರೂ ಸಿಂಹಾಸನ ಏರುಗೊಡಲಿಲ್ಲ ಕಾಲ. ಅಷ್ಟೇ ಮಾಡಲಿಲ್ಲ, ಅರಣ್ಯಕ್ಕೆ ಕಳಿಸ್ತು. ಹದಿನಾಲ್ಕು ವರುಷ ಅರಣ್ಯ, ಮೂವರೇ, ಏನೂ ಗೊತ್ತಿರದವರು, ಮನೆ ಹೆಂಗ ಸಾಗಿಸಬೇಕು ಗೊತ್ತಿರದವರು, ಎಲ್ಲೋ ಕಾಡಿನಲ್ಲಿ ಸಣ್ಣ ಗುಡಿಸಲ ಕಟ್ಕೋಬೇಕು, ಸಾರಿಸಬೇಕು, ಮಣ್ಣಿನಿಂದ ನೀರು ತರಬೇಕು, ಎಲ್ಲ ಮಾಡಬೇಕು, ಅಡುಗೆ ಮಾಡ್ಕೋಬೇಕು, ಸಾಧ್ಯ ಆದರೆ ಇಲ್ಲವೇ ಹಣ್ಣ ಹಂಪ್ಲ ಸಂಗ್ರಹಿಸಬೇಕು. ಹೀಗೆ ಹದಿನಾಲ್ಕು ವರುಷ ಯಾರಾದರೂ ಮಾಡ್ಯಾರೇನು? ಇಷ್ಟು ತಾಸ ಯಾರಿಗಾರ ಆಗ್ಯದೇನು? ಲಗ್ನಾಗಿ ಬಂದ ಬಳಿಕ ಹದಿನಾಲ್ಕು ವರ್ಷ ಯಾರೇ ಅರಣ್ಯಕ್ಕೆ ಹೋಗ್ಯಾರೇನು ಹೇಳಿ? ಹಂಗೆ ಹೋದ್ರೆ ಯಾರೇ ಲಗ್ನ ಆಗ್ತಾರೇನು?
ಎಂಥ ಅದೊಂದು ಮಾಡಿ ನೋಡಬೇಕು, ಎಂಥ ಘಟನಾ. ಅದರ ಅರ್ಥ ಏನು ಅಂದರೆ, ಇಷ್ಟೆಲ್ಲ ಇದ್ದು ಹದಿನಾಲ್ಕು ವರ್ಷದಲ್ಲೂ ಸಹಿತ ನೆರಳಾಗಿ ಬದುಕಿದಂಥ ಸೀತಾದೇವಿ, ಅತ್ಯಂತ ಅನ್ಯೋನ್ಯವಾಗಿರುವಂಥ ಮನಸ್ಸುಳ್ಳ ಸೀತಾದೇವಿ ರಾಮ ಎಲ್ಲ ಮುಗಿಸಿ ತಿರುಗಿ ಬಂದರು. ಇನ್ನು ಆರಾಮಾತು ಅಂದರು, ಆದರೆ ಆರಾಮ ಆಗಲಿಲ್ಲ. ಖಾಯಮಾಗಿ ಸೀತಾದೇವಿ ರಾಮ ಅಗಲಿದರು, ಕೂಡಿದರು. ಹದಿನಾಲ್ಕು ವರ್ಷಗಳ ನಂತರ ಅಗಲಿದರು. ಇದು ನಮ್ಮ ಜೀವನ, ಇದು ಜೀವನ. ಯಾವುದೂ ಸ್ಥಿರವಾಗಿ ಇರೋದಿಲ್ಲ, ಕೂಡಿ ಇರೋದಿಲ್ಲ. ಆದ್ದರಿಂದ ಇದಕ್ಕೆ ಜಗತ್ತ ಅಂತ ಕರೆಯೋದು. ಸರ್ಕೋತ್ ಹೋಗ್ತದೆ. ಸಮ್ಯಕ್ ಸರತೆ ಇತಿ ಸಂಸಾರ. ಇದು ಸರ್ಕೋತ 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 ಹೋಗ್ತದೆ, ಒಂದೇ ರೂಪದಾಗಿರೋದಿಲ್ಲ. ವಸಂತ ಬೇರೆ, ಶಿಶಿರ ಬೇರೆ, ಹೇಮಂತ ಬೇರೆ, ವರ್ಷ ವರ್ಷಾವ ಬೇರೆ, ಇವೆಲ್ಲ ಬೇರೆ ಋತುಗಳಿವೆಲ್ಲ. ಒಂದು ಋತು ಅರಳಿಸ್ತದೆ, ಒಂದು ಋತು ಬಾಡಿಸ್ತದೆ. ಇದ ಕಾಲ. ಹಾಗೆ ಒಬ್ಬ ವ್ಯಕ್ತಿ ಹಿಂಗ ಅರಳ್ತಾನ, ಕೊನೆಗೊಮ್ಮೆ ಬಾಡಿ ಹೋಗ್ತಾನೆ ಈ ಜಗತ್ತಿನಾಗ. ಅದ ನಾವು ಏನು ಮಾಡಿದರೂ ಖಾಯಮಾಗಿ ಹಾಗೆ ಇರೋದಿಲ್ಲ. ಆದ್ದರಿಂದ ಮನುಷ್ಯ ಚಿಂತೆಗೆ ಒಳಗಾಗ್ತಾನ. ಇದು ಗೊತ್ತಿಲ್ಲದೆ ಇದ್ರೆ ಹಿಂಗಾಗ್ತದಲ್ಲ, ಹಿಂಗ ಆಗಬಾರದಾಗಿತ್ತು ಅಂದ ಚಿಂತೆ ಶುರುವಾಗ್ತದೆ. ಇದು ಆಗೋದೇ ಅಂದ ನಿಶ್ಚಿಂತವಾಗಿರ್ತಾನ, ಅವ ಸುಖಿಯಾಗಿರ್ತಾನ. ಅದು ಸೌಖ್ಯ. ಎಷ್ಟು ಚಂದದ ಅದು ಚಿಂತಾಯ್. ಚಿಂತಾಂ ಅಪರಿಮೇಯಾಂ. ಮತ್ತು ಚಿಂತೆ ಎಷ್ಟದ, ಅದೇನು ಇಂದು ಶುರುವಾಗಿ ನಾಳೆ ಮುಗಿತದಂತಲ್ಲ. ಹುಟ್ಟಾಗ ಶುರುವಾಗ್ತದ, ಸಾಯೋ ತಕ ಅದು ಇರ್ತದ. ಸ್ವಲ್ಪ ಹೆಚ್ಚ ಸ್ವಲ್ಪ ಕಡಿಮೆ ಅಷ್ಟೇ. ಇದು ಎಲ್ಲರಿಗೂ ಇರೋದೇ, ಮನೆಯಾಗಿದ್ದವ್ರಿಗೂ ಇರೋದೇ, ಹೊರಗಿದ್ದವ್ರಿಗೂ ಇರೋದು. ಸ್ವಲ್ಪ ಮನೆಯಾಗಿದ್ದವ್ರಿಗೆ ಹೆಚ್ಚ, ಭಿಕ್ಷುಕರಿಗೆ ಕಡಿಮೆ ಅಷ್ಟೆ. ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೆ. ಅವರಿಗೆ ಚಿಂತೆ ಮಾಡಾಕ ಬಹಳ ಇರ್ತದ. ಇವು ಭಿಕ್ಷುಕಗೇನು ಒಂದು ಪಾತ್ರೆ ಇರ್ತದ, ಅದನ್ನು ಉಳಿಸಿಕೊಳ್ಳೋ ಚಿಂತೆ ಅಷ್ಟು.
ನಾಳೆ ಹೋದರೆ ಯಾರೇ ನೀಡಬಹುದು ಅಂತ ಆಶಾ ಇರ್ತದ. ನೀಡಿದ್ರು ಅಂದ್ರೆ ಆರಾಮ್ ಊಟ ಮಾಡಿ ಒಂದು ಕಡೆ ಮಲ್ಕೋತಾನ. ಅವನಿಗೆ ಕನಸಿನಾಗ ಬೀಳೋದೇನು ಅಂದ್ರೆ ಬಟ್ಲು ಯಾರೇ ಒಯ್ದಂಗ ಅಷ್ಟೆ. ಅದು ಭಿಕ್ಷಾಪಾತ್ರೆ, ಅದು ಅವನಿಗೆ ಚಿಂತೆ. ನಮ್ಮದು ಹಂಗಲ್ಲ, ದೊಡ್ಡ ದೊಡ್ಡ ಮನೆ ಮಾರ ಮಾಡಿಕೊಂಡ ನಮ್ಮದು ಬಹಳ ಚಿಂತೆಗಳು, ಬಹಳ ಚಿಂತೆಗಳು, ಆರ್ಥಿಕ ಚಿಂತೆಗಳು, ಸಾಮಾಜಿಕ ಚಿಂತೆಗಳು, ಘನತೆ ಗೌರವಗಳ ಚಿಂತೆ, ಮಾನ ಮರ್ಯಾದೆಗಳ ಚಿಂತೆ. ನೋಡಬೇಕದು. ಚಿಂತಾಮಪರಿಮೇಯ, ಎಷ್ಟು ಎಷ್ಟು ಅಂತ ಹೇಳಲಿಕ್ಕಾಗ್ತದೇನು, ಅಷ್ಟು ಚಿಂತೆಗಳಿಂದ ಜಗತ್ತು ಬಳಲ್ತಾ ಇರ್ತದೆ. ಇದನ್ನ ಇದು ಒಂದು ಗುಣ, ಮನಸ್ಸನ್ನ, ಮನುಷ್ಯನ ಮನಸ್ಸಿನ ಗುಣ ಇದು. ಇದು ಚಿಂತೆ ಮಾಡಲಿಕ್ಕೆ ಹಸ್ತದ. ಇರಾಗ ಆರಾಮ್ ಇರೋದು ಬಿಟ್ಟು ಇಲ್ಲದನ್ನ ಭಾವಿಸಿಕೊಂಡು ಚಿಂತೆ ಮಾಡ್ತದೆ. ವಿಚಿತ್ರ ಇಲ್ಲ ಇದು. ಆದ್ದರಿಂದಲೇ ಅಶೋಚ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನ್ ಅಗತಾಸೂಂಶ್ಚ ನಾನು ಶೋಚಂತಿ ಪಂಡಿತಾಃ. ನಾವು ಎಷ್ಟೋ ಸಲ ಹೆಂಗ ಮಾಡ್ತೇವಿ ಅಂದ್ರೆ ಚಿಂತೆ ಮಾಡದ ವಸ್ತುಗಳಿಗಾಗಿ ಚಿಂತಿಸ್ತೇವೆ. ಬಹಳ ಸುಂದರ ಮಾತುಗಳನ್ನು ಆಡ್ತೇವೆ, ಆದರೆ ಚಿಂತೆ ಮಾಡಬಾರದ ಸಂಗತಿಗಳ ಬಗ್ಗೆ ಚಿಂತಿಸ್ತೇವಿ. ಇದು ಪಂಡಿತರ ಹಂಗ ಆಗೋದಿಲ್ಲ. ಪಂಡಿತ ಅಂದ್ರೆ ಈ ಪಂಡಿತ ಅಲ್ಲ, ಪಂಡಿತ ಅಂದ್ರೆ ತಿಳಿದಾವ, ಅನುಭಾವಿ.